ಫ್ರೆಂಡ್ಸ್ ನಮಸ್ತೆ. ಇಲ್ಲಿ ನೋಡಿ, KSET exam ಆಗಿದೆ. ಸೊ ಎಲ್ಲರೂ ಕೂಡ ನಿನ್ನೆ ಅಟೆಂಡ್ ಮಾಡಿರ್ಬೋದು. ಓಕೆ, ಅಂದರೆ ನಿಮ್ಮ ಅಭಿಪ್ರಾಯ ಏನು, ಈಸಿ ಇತ್ತಾ ಅಥವಾ ಕಷ್ಟ ಇತ್ತಾ? ಸೊ ಅದನ್ನು ಕಮೆಂಟ್ ಮಾಡೋದರ ಮುಖಾಂತರ ಉತ್ತರಿಸಿ ಅಂತ ಹೇಳ್ತಾ ನೋಡಿ, ಇವಾಗ ಕೀ ಆನ್ಸರ್ನ ನಾವು ನೋಡ್ತಾ ಹೋಗೋಣ. ಒಂದೊಂದಾಗಿ ಕೀ ಆನ್ಸರ್ನ ನಾವು ನೋಡ್ತಾ ಹೋಗೋಣ. ಸೊ ಫಸ್ಟ್ ಒನ್ ಏನಿದೆ, ಕೆಳಕಂಡವುಗಳಲ್ಲಿ ಇಮೇಲ್ಗೆ ಸಂಬಂಧಿಸಿದಂತೆ ತಪ್ಪಾದ ಹೇಳಿಕೆಯನ್ನು, ಅಂದರೆ ತಪ್ಪಾದ ಹೇಳಿಕೆಯನ್ನು ನೀವು ಆಯ್ಕೆ ಮಾಡಬೇಕು. ಸೊ ಕೆಲವೊಬ್ರು ಏನು ಮಾಡಿದ್ದೀರಾ, ಸರಿಯಾದ ಆಯ್ಕೆ ಅಂದ್ಕೊಂಡು ಆ ಪ್ರಶ್ನೆಯನ್ನು ಓದ್ದಲೇ ಕೆಲವೊಬ್ಬರು ತಪ್ಪು ಮಾಡಿದ್ದೀರಾ. ಹಾಗಾಗಿ ಇದಕ್ಕೆ ಆಪ್ಷನ್ 1 ಏನಿದೆ, ಇಮೇಲ್ ಮೂಲಕ ಪಠ್ಯ ದಾಖಲೆಗಳನ್ನು ಮಾತ್ರ ಕಳಿಸಬಹುದು, ಇದು ತಪ್ಪಾದ ಮಾಹಿತಿಯಾಗಿರುತ್ತೆ. ಸೊ ಇನ್ನು ರಿಮೈನಿಂಗು, ಓಕೆ, ಇಮೇಲ್ ಸ್ನೇಲ್ ಮೇಲ್ಗಿಂತ ವೇಗವಾಗಿ ಕಾರ್ಯನಿರ್ವಹಿಸುತ್ತದೆ. ಇಮೇಲ್ ಎನ್ನುವುದು ನೆಟ್ವರ್ಕ್ ಮೂಲಕ ಡಿಜಿಟಲ್ ಸಂದೇಶಗಳನ್ನು ವಿನಿಮಯ ಮಾಡಿಕೊಳ್ಳುವ ವಿಧಾನವಾಗಿದೆ, ಇದು ಕರೆಕ್ಟು. ಇಮೇಲ್ ಮೂಲಕ ಸಂವಹನ ಮಾಡುವ ಬಳಕೆದಾರರು ಒಂದೇ ಸಮಯದಲ್ಲಿ ಲಭ್ಯವಿರುವ ಅಗತ್ಯವಿಲ್ಲ, ಇದೆಲ್ಲದೂ ಕೂಡ ಕರೆಕ್ಟಾಗಿರುತ್ತೆ. ಓಕೆ, ತಪ್ಪಾದ ಹೇಳಿಕೆ ಅಂತ ಹೇಳಿ ಕೆಲವೊಬ್ಬರು ಅದನ್ನು ನೋಡೇ ಇಲ್ಲ. ಓಕೆ, ಸರಿಯಾದ ಆಯ್ಕೆ ಅಂದ್ಕೊಂಡು ಆಪ್ಷನ್ ಥರ್ಡನ್ನ ಹಾಕಿ ಬಂದಿರೋರು ಇದ್ದೀರಾ. ಇನ್ನು ನೆಕ್ಸ್ಟ್ ಒನ್, ಕೆಳಕಂಡವುಗಳನ್ನು ಹೊಂದಿಸಿ ಸರಿ ಉತ್ತರಗಳನ್ನು ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. ಇದಕ್ಕೆ ಆಪ್ಷನ್ 4 ಏನಿದೆ ಅದು ಸರಿಯಾದ ಉತ್ತರ ಆಗಿರುತ್ತೆ. ಓಕೆನಾ, ಆಪ್ಷನ್ 4 ಸರಿಯಾದ ಉತ್ತರ ಆಗಿರುತ್ತೆ. Web pages option 3, okay, HTTP. ಇನ್ನು ವಾಯ್ಸ್ ಕಾಲ್ ಬಂದುಬಿಟ್ಟು ಸೆಕೆಂಡ್ ಒನ್ನಿಗೆ 1, ಓಕೆ, VoIP. ಇನ್ನು ವಿಡಿಯೋ ಕಾನ್ಫರೆನ್ಸ್ ಬಂದುಬಿಟ್ಟು UDP. Next messaging ಬಂದುಬಿಟ್ಟು ಇನ್ನು ಸೆಕೆಂಡ್ ಆಪ್ಷನ್ MMS. Okay, ಇದು ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಭಾರತ ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. ಸೊ ಭಾರತ ಸರ್ಕಾರದ ಯಾವ ಉಪಗ್ರಹವು 24x7 ಸಮಯ DTH, okay, ಸಮಯ DTH ಉಪಗ್ರಹ TV ಚಾನೆಲ್ಗಳನ್ನು ಒದಗಿಸುತ್ತದೆ ಅಂತ ಹೇಳಿದರೆ, ಇದಕ್ಕೆ ಸ್ವಯಂ ಪ್ರಭಾ, ಓಕೆ, ಆಪ್ಷನ್ 3 ಸ್ವಯಂ ಪ್ರಭಾ ಏನಿದೆನೋ ಸೊ ಅದು ಸರಿಯಾದ ಉತ್ತರ ಆಗಿರುತ್ತೆ. ಓಕೆನಾ. ಇನ್ನು ನೆಕ್ಸ್ಟ್, ಯಾವ ಬಗೆಯ ಸರ್ವರ್ ವೆಬ್ಸೈಟ್ಗಳನ್ನು ಮರು ನಿರ್ದೇಶಿಸುತ್ತದೆ ಅಂತ ಹೇಳಿದರೆ, ಸೊ ಇದಕ್ಕೆ ಆಪ್ಷನ್ 1 ಕ್ಲೌಡ್ ಸರ್ವರ್ ಏನಿದೆನೋ ಅದು ಸರಿಯಾದ ಉತ್ತರವಾಗಿರುತ್ತೆ. ಓಕೆ, ಕ್ಲೌಡ್ ಸರ್ವರ್ ಅನ್ನೋದು ಸರಿಯಾದ ಉತ್ತರವಾಗಿರುತ್ತೆ. ಇನ್ನು ನೆಕ್ಸ್ಟ್ ಒನ್, ಭಾರತ ಸರ್ಕಾರದ ಯಾವ ಉಪಕ್ರಮವು ಶೈಕ್ಷಣಿಕ ಸಂಸ್ಥೆಗಳನ್ನು ತಮ್ಮ ಪ್ರಶಸ್ತಿಗಳು, ಪ್ರಮಾಣಗಳು, ಪದವಿಗಳನ್ನು ಸಂಗ್ರಹಿಸಲು ಮತ್ತು ಪ್ರಕಟಿಸಲು ಅನುಕೂಲ ಮಾಡುತ್ತದೆ ಅಂತ ಹೇಳಿದರೆ, ಓಕೆ, 45ನೇದು ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ 4 ಏನಿದೆ, ನ್ಯಾಷನಲ್ ಅಕಾಡೆಮಿ ಡೆಪಾಸಿಟರಿ ಏನಿದೆ ಅದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್, ಈ ಕೆಳಗಿನ ಯಾವ ಮಾಲಿನ್ಯವನ್ನು ಅಳೆಯಲು BOD ಪರೀಕ್ಷೆಯನ್ನು ಮಾಡಲಾಗುತ್ತದೆ ಅಂತ ಕೇಳಿದ್ದಾರೆ. ಇದಕ್ಕೆ ಆಪ್ಷನ್ 2 ಜಲ ಮಾಲಿನ್ಯ ಅನ್ನೋದು ಸರಿಯಾದ ಉತ್ತರವಾಗಿರುತ್ತೆ. ಹಂಗೆ ನೋಡಿದರೆ GK paper easy ಇತ್ತು ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಒಂದು ನಿಮಗೆ ಏನು ಅನ್ನಿಸ್ತಿದೆ ಅಂತ ಹೇಳಿ ಕಮೆಂಟ್ ಮಾಡೋದ್ರ ಮುಖಾಂತರ ಉತ್ತರವನ್ನು ಮಾಡಿ.
ಕೆಳಗಿನ ಯಾವ ಹೇಳಿಕೆಗಳನ್ನು ಸರಿಯಾಗಿವೆ ಅಂತ ಕೇಳಿದರೆ, ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ. ಇದರಲ್ಲಿ ಜಲಚರ ವ್ಯವಸ್ಥೆಯಲ್ಲಿ ಅನೇಕ ಬಯೋಮ್ ಪಿರಮಿಡ್ಡು ಮೇಲ್ಮುಖವಾಗಿರಬಹುದು. ಇನ್ನು ನೆಕ್ಸ್ಟ್ ಒನ್, ಶಕ್ತಿ ಪಿರಮಿಡ್ಡು ಪರಿಕಲ್ಪನೆಯು ಜೈವಿಕ ವರ್ಧನೆಯ ವಿದ್ಯಮಾನವನ್ನು ವಿವರಿಸಲು ಸಹಾಯ ಮಾಡುತ್ತದೆ. ಇದಕ್ಕೆ ಆಪ್ಷನ್ 2 ಏನಿದೆ, ಓಕೆ, ಅದು ಸರಿಯಾದ ಉತ್ತರವಾಗಿರುತ್ತೆ. ಹೇಳಿಕೆ ಬಿ ಮಾತ್ರ ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ ನೋಡೋಣ. ಅಂದರೆ ಕೆಳಗಿನವುಗಳಲ್ಲಿ ಯಾವುವು ಬೆಂಜಿನ್ ಮಾಲಿನ್ಯ ಉಂಟು ಮಾಡಲು ಕಾರಣವಾಗಿವೆ ಅಂತ ಕೇಳಿದರೆ, ಇದಕ್ಕೆ ಆಪ್ಷನ್ 1, ಓಕೆ, ಬಿ ಮತ್ತು ಸಿ. ಬಿ ಅಂದರೆ ತಂಬಾಕಿನ ಹೊಗೆ, ಸಿ ಅಂದರೆ ಮರ ಸುಡುವಿಕೆ, ಇವೆರಡೂ ಕೂಡ ಬೆಂಜಿನ್ ಮಾಲಿನ್ಯ ಉಂಟಾಗಲು ಕಾರಣವಾಗಿವೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್, ಓಕೆ, ಪಟ್ಟಿಯನ್ನು ಕೊಟ್ಟಿದ್ದಾರೆ, ಹೊಂದಿಸಿ ಬರೆಯಿರಿ ಈ ರೀತಿ ಕೊಟ್ಟಿದ್ದಾರೆ. ನೀವು ಸರಿಯಾದ ಆಯ್ಕೆಯನ್ನು ಆಯ್ಕೆ ಮಾಡಬೇಕು. ಇದಕ್ಕೆ ಆಪ್ಷನ್ 4 ಸರಿಯಾದ ಉತ್ತರ ಆಗಿರುತ್ತೆ. ಓಕೆನಾ? ನೋಡಿ, ಮಾಂಟ್ರಿಯಲ್ ಶಿಷ್ಟಾಚಾರ ಎ ಒಂದಕ್ಕೆ 3 ಹಂತ ಹಂತವಾಗಿ ಓಝೋನ್ ಸವಕಳಿ ಮಾಡುವ ವಸ್ತುಗಳು. ಇನ್ನು ಪ್ಯಾರಿಸ್ ಒಪ್ಪಂದ ಬಂದ್ಬಿಟ್ಟು ಉದ್ದೇಶಿತ ರಾಷ್ಟ್ರೀಯ ಕೊಡುಗೆಗಳು. ಓಕೆ, ಕ್ಲೈಮೇಟ್ ಆ್ಯಕ್ಷನ್ ಇದಕ್ಕೆ ಒಂದನೇದು ಸಮಗ್ರ ಜಲಸಂಪನ್ಮೂಲ ನಿರ್ವಹಣೆ. ಇನ್ನು ಶಿಷ್ಟಾಚಾರ ಕ್ಯೋಟೋ ಶಿಷ್ಟಾಚಾರ ಇದಕ್ಕೆ ಆಪ್ಷನ್ ಸೆಕೆಂಡ್ ಹೊರಸೂಸುವಿಕೆ ವ್ಯಾಪಾರ, ಇದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೆಕ್ಸ್ಟು ಕೆಳಗಿನ ಯಾವ ಜೋಡಿ ತಪ್ಪಾಗಿದೆ ಅಂತ ಕೇಳಿದರೆ, ಓಕೆ, ಕೆಳಗಿನ ಯಾವ ಜೋಡಿ ತಪ್ಪಾಗಿದೆ ಅಂತ ಕೇಳಿದರೆ ಇದಕ್ಕೆ ಆಪ್ಷನ್ 3 ಏನಿದೆ, ಭೂ ಸವಕಳಿ, ವಿಕಿರಣಶೀಲ ವಸ್ತುವಿನ ಕೊಳೆತ ತಪ್ಪಾಗಿದೆ, ಇದು ತಪ್ಪಾದ ಆನ್ಸರ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಒನ್ ನೋಡೋದಾದರೆ 26ನೇ ಕ್ವಶನ್ನು, ರಾಷ್ಟ್ರೀಯ ಸಾಂಸ್ಥಿಕ ಶ್ರೇಯಾಂಕ ಚೌಕಟ್ಟು ಅಂದರೆ NIRF ಸಂಸ್ಥೆಯು ಉನ್ನತ ಶಿಕ್ಷಣ ಸಂಸ್ಥೆಗಳನ್ನು ಈ ಕೆಳಕಂಡ ಯಾವ ವಿಧದ ಮೇಲೆ ಆಧರಿಸಿ ಮೌಲ್ಯಮಾಪನವನ್ನು ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅಲ್ಲಿನ ಬೋಧನೆ ಮತ್ತು ಸಂಶೋಧನೆ, ವಿಸ್ತರಣೆ ಚಟುವಟಿಕೆಗಳ ಕಾರ್ಯಕ್ರಮ. ಸೊ ಇದು ಸರಿಯಾದ ಉತ್ತರ. ಕೆಲವೊಬ್ಬರು ಹೇಳಿರೋ ಪ್ರಕಾರ ಅದರ ಇತಿಹಾಸ ಮತ್ತು ಅಸ್ತಿತ್ವದ ಕಾಲ ಯಾವ ರೀತಿ ಯೋಚನೆ ಮಾಡಿದ್ದಾರೆ ಅಂದರೆ ಈಗ ಒಂದು ಕಾಲೇಜ್ ಸ್ಟಾರ್ಟ್ ಮಾಡಿರ್ತಾರೆ ಅಂದರೆ ಅದರ ಇತಿಹಾಸ ಅಂದರೆ ಅದರ ಬ್ಯಾಕ್ಗ್ರೌಂಡ್ ಹೆಂಗಿರುತ್ತೆ ಇದು ಮತ್ತು ಅದರ ಅಸ್ತಿತ್ವದ ಕಾಲ ಇನ್ನೂ ಇದೆಯಾ ಆ ಕಾಲೇಜು, ಓಕೆ ಗುಡ್, ಆ ರೀತಿ ಡಿಸೈಡ್ ಮಾಡಿ ಫಸ್ಟ್ ಒನ್ ಹಾಕಿದ್ದಾರೆ. ಆದರೆ ಫಸ್ಟ್ ಒನ್ ರಾಂಗು. ಅಲ್ಲಿರ್ತಕ್ಕಂಥ ಬೋಧನೆ, ಸಂಶೋಧನೆ ಮತ್ತು ವಿಸ್ತರಣೆ ಚಟುವಟಿಕೆಗಳ ಕಾರ್ಯಕ್ಷಮತೆ ಏನಿದೆಯೋ ಅದು ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು ಹೊಂದಿಸಿ ಬರೆಯಿರಿ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ, ಓಕೆ, ನೀವು ಕೂಡ ಗೆಸ್ ಮಾಡಿ.
ಇದಕ್ಕೆ ಆಪ್ಷನ್ ಸೆಕೆಂಡ್ ಖಂಡ ಪಟ್ಟಿಗಳನ್ನು ಹೊಂದಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಇದರಲ್ಲಿ ಜ್ಞಾನ ಆಯೋಗ ಕೊಟ್ಟಿದ್ದಾರೆ. ಜ್ಞಾನ ಆಯೋಗ ಯಾವುದಪ್ಪ ಅಂದರೆ ಸೊ ವೃತ್ತಿಪರ ಶಿಕ್ಷಣ ಕೌಶಲ್ಯಾಭಿವೃದ್ಧಿಗೆ ಒತ್ತು ನೀಡುವುದು. ಓಕೆನಾ? ಇನ್ನು ಯಶ್ಪಾಲ್ ಸಮಿತಿ 2008 ಅಂತ ಕೇಳಿದ್ದಾರೆ. ಸೊ ಇದಕ್ಕೆ 3, ಒಂದು ಅತ್ಯುನ್ನತ ಸಂಸ್ಥೆಯು ಎಲ್ಲ ವೃತ್ತಿಪರ ಸಂಸ್ಥೆಗಳ ಕಾರ್ಯಗಳನ್ನು ಒಳಗೊಳ್ಳುವುದು, ಎರಡನೇದಕ್ಕೆ ಮೂರನೇದು. ಇನ್ನು ನೆಕ್ಸ್ಟ್ ಒನ್ ಸುಬ್ರಹ್ಮಣ್ಯನ್ ಸಂಸ್ಥೆ ಸಮಿತಿ ಅಂತ ಇದೆ 2016. ಕೇಳ್ಬೋದು ಯಾವಾಗ ಅಂತ, 2016. ಇದಕ್ಕೆ 4, ಆಪ್ಷನ್ 4 ಏನಿದೆ, ವಿಶ್ವವಿದ್ಯಾಲಯವನ್ನು ರಚಿಸಲು ಶಿಫಾರಸು ಮಾಡುವುದು. ಇನ್ನು NIRF ಇದು ಉನ್ನತ ಶಿಕ್ಷಣಕ್ಕಾಗಿ ಪಾರದರ್ಶಕ ವಸ್ತುನಿಷ್ಠ ಶ್ರೇಯಾಂಕ ವ್ಯವಸ್ಥೆ, ಇದು ಸರಿಯಾದ ಉತ್ತರ ಆಗಿರುತ್ತೆ. ಹಾಗಾಗಿ ಆಪ್ಷನ್ 2 ಏನಿದೆನಾ ಇದು ಸರಿಯಾದ ಉತ್ತರವಾಗಿರುತ್ತೆ. ಇನ್ನು ಕೆಳಗಿನವುಗಳಲ್ಲಿ ಯಾವುದನ್ನು ಸುಸ್ಥಿರ ಅಭಿವೃದ್ಧಿ ಗುರಿಗಳ ಅಡಿಯಲ್ಲಿ ಸೇರಿಸಲಾಗಿಲ್ಲ ಅಂತ ಕೇಳಿದರೆ ತಂತ್ರಜ್ಞಾನ ಸುಸ್ಥಿರತೆ, ಇದು ಸರಿಯಾದ ಉತ್ತರವಾಗಿರುತ್ತೆ. ಇನ್ನು ನೆಕ್ಸ್ಟ್ ಒನ್ ನೋಡ್ತಾ ಹೋಗೋಣ. ಇದೆಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥ ಆನ್ಸರ್ ಅಂತ ಅಂದ್ಕೊತೀನಿ. ಭಾರತದಲ್ಲಿ ಸ್ಥಾಪನೆಯಾದ ಮೊದಲ ಮುಕ್ತ ವಿಶ್ವವಿದ್ಯಾಲಯ ಯಾವುದು ಅಂತ ಕೇಳಿದರೆ ಸೊ ಆಪ್ಷನ್ 2 ಇಂದಿರಾ ಗಾಂಧಿ ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾಲಯ. ಕೆಲವೊಬ್ಬರು ಅಂಬೇಡ್ಕರ್ ಅಂತ ಹೇಳ್ತಿದ್ದಾರೆ. ಸೊ ನೀವು ಕಮೆಂಟ್ ಮಾಡಿ ಯಾವುದು ಸರಿ ಅಂತ ಹೇಳಿ, ನೀವು ಯಾವ್ದು ಹಾಕಿ ಬಂದಿರಾ ಅಂತ ಹೇಳಿ ಅದನ್ನು ಕೂಡ ಕಮೆಂಟ್ ಮಾಡಿ. ಇನ್ನು ನೆಕ್ಸ್ಟ್ ಒನ್, ರಾಷ್ಟ್ರೀಯ ಮಾನ್ಯತಾ ಮಂಡಳಿಯ NBA ಈ ಕೆಳಗಿನ ಯಾವ ಮಾನ್ಯತಾ ಸಂಸ್ಥೆಗಳಿಗೆ ಸಂಬಂಧಿಸಿದ್ದಾಗಿದೆ ಅಂತ ಕೇಳಿದರೆ ಇದಕ್ಕೆ ತಾಂತ್ರಿಕ ಶಿಕ್ಷಣ ಒದಗಿಸುವ ಸಂಸ್ಥೆಗಳು, ಆಪ್ಷನ್ 2 ಏನಿದೆ ಇದು ಸರಿಯಾದ ಉತ್ತರವಾಗಿರುತ್ತೆ. ಇನ್ನು ತರಗತಿಯ ಕೋಣೆಯ ಸಂದರ್ಭದಲ್ಲಿ ಕಲಿಕೆಯ ಉದ್ದೇಶಗಳ ಅರ್ಥ ಏನು ಅಂದರೆ, ನೀವು ಕಲಿಕೆಯನ್ನು ಕಲಿಸ್ತೀರಾ ಅಂದರೆ ಅದ್ರ ಉದ್ದೇಶ ಏನು, ಅದರ ಅರ್ಥ ಏನು ಅಂತ. ಓಕೆ, ಒಬ್ಬ ಮಗುಗೆ ಕಲಿಕೆಯನ್ನು ಕಲಿಸ್ತೀರಿ, ಸೊ ಅದ್ರ ಉದ್ದೇಶ ಏನು, ಕಲಿಕಾ ಏನು ಅದ್ರ ಉದ್ದೇಶ ಅಂತ ಹೇಳಿ ಕಲಿಕಾ ಅನುಭವಗಳನ್ನು ಮಕ್ಕಳಲ್ಲಿ ಒದಗಿಸ್ತಕ್ಕಂಥದ್ದು. ಓಕೆನಾ? ಕಲಿಕೆಯ ಅನುಭವಗಳನ್ನು ಮಕ್ಕಳಲ್ಲಿ ಶೈಕ್ಷಣಿಕ ಸಾಧನೆ ಅಂತೂ ಅಲ್ಲ. ಫಸ್ಟ್ನೇ ಶೈಕ್ಷಣಿಕ ಸಾಧನೆ ಮಾಡೋಕ್ಕೋಸ್ಕರ ನಾವೇನು ಮಾಡಲ್ಲ, ಕಲಿಕೆಯನ್ನು ಇದು ಮಾಡಲ್ಲ. ಓಕೆ, ಉದ್ದೇಶಪೂರ್ವಕವಾಗಿ ನೀವೇನು ಕಲಿಕಾ ಫಲಗಳನ್ನು ಏರಲ್ಲ ಅವ್ರ ಮೇಲೆ. ಇನ್ನು ಕಲಿಕಾರ್ಥಿಯು ಪ್ರದರ್ಶಿಸುವ ಚಟುವಟಿಕೆಗಳು ಸೊ ಕಲಿಕಾ ಉದ್ದೇಶಗಳ ಅರ್ಥವಾಗಲ್ಲ. ಇನ್ನು ಕಲಿಕಾ ಅನುಭವಗಳನ್ನು ಮಕ್ಕಳಲ್ಲಿ ಬೆಳೆಸ್ತಕ್ಕಂಥದ್ದು ಕಲಿಕಾ ಏನಾಗಿರುತ್ತೆ, ತರಗತಿ ಕೋಣೆ ಸಂದರ್ಭದಲ್ಲಿ ಕಲಿಕಾ ಉದ್ದೇಶಗಳ ಅರ್ಥವಾಗುತ್ತೆ. ಪಿಯಾಜೆಯ ಪ್ರಕಾರ ಜ್ಞಾನಾತ್ಮಕ ಬೆಳವಣಿಗೆಯ ಸರಿಯಾದ ಅನುಕ್ರಮಣೆ ಯಾವುದು ಅಂತ ಕೇಳಿದರೆ ಪಿಯಾಜೆಯ ಪ್ರಕಾರ, ಓಕೆ, ಪಿಯಾಜೆಯ ಪ್ರಕಾರ ಆಪ್ಷನ್ 3 ಏನಿದೆ ಇದು ಸರಿಯಾದ ಉತ್ತರವಾಗಿರುತ್ತೆ. ಆಪ್ಷನ್ 3 ಸಂವೇದನಾ ಗತಿ ಅಂತ, ಕಾರ್ಯಪೂರ್ವ ಅಂತ, ಸೊ ಮೂರ್ತ ಕಾರ್ಯಗಳ ಅಂತ, ಔಪಚಾರಿಕ ಅಂತ. ಓಕೆ, ಇದು ಸರಿಯಾದ ಉತ್ತರವಾಗಿರುತ್ತೆ. ಇದು ವೆರಿ ವೆರಿ ಇಂಪಾರ್ಟೆಂಟು. ಪ್ರತಿಯೊಂದು ಎಕ್ಸಾಮಲ್ಲೂ ಕೂಡ ಈ ಕ್ವಶನ್ನ ಕೊಟ್ಟೇ ಕೊಡ್ತಾರೆ. ಹಾಗಾಗಿ ನೀವು ಇದನ್ನೊಂದು ಮಾತ್ರ ಬಯಟ್ ಮಾಡ್ಕೊಂಬಿಡಿ. ಓಕೆ, ಸಂವೇದನಾ ಗತಿ ಅಂತ, ಕಾರ್ಯಪೂರ್ವ ಅಂತ, ಮೂರ್ತ ಕಾರ್ಯಗಳಂತ, ಔಪಚಾರಿಕ ಕಾರ್ಯಗಳ ಅಂತ. ಸೊ ಇದನ್ನು ಏಜನ್ನು ಕೂಡ ಕೆಲವೊಂದರಲ್ಲಿ ಕೇಳ್ತಾರೆ, ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಓಕೆನಾ? ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು ಈ ಕ್ವಶನ್ನು. ಪ್ರತಿಯೊಂದು TETಯಲ್ಲೂ ಕೂಡ ಕೇಳ್ತಕ್ಕಂಥ ಕ್ವಶನ್ ಇದು. ಪ್ರತಿಯೊಂದು ಎಕ್ಸಾಮಲ್ಲೂ ಕೂಡ ಈಗ ನಿಮಗೆ GPSTR next ಕಾಲ ಆದರೆ ಅದರಲ್ಲೂ ಕೂಡ ಕೇಳೇ ಕೇಳ್ತಾರೆ. 100ಗೆ 200% ಇದ್ರ ಮೇಲೆ ಕ್ವಶನ್ ಇದ್ದೇ ಇರುತ್ತೆ. ಇನ್ನು ನೆಕ್ಸ್ಟ್ ಒಂದು ನೋಡ್ತಾ ಹೋಗೋಣ.
ಇದರಲ್ಲಿ ಸ್ವಯಂ ಪೋರ್ಟಲ್ನ ಗುಣಲಕ್ಷಣವೇನು ಅಂತ ಕೊಟ್ಟಿದ್ದಾರೆ. ಓಕೆನಾ? ಓಕೆ, ಇದಕ್ಕೆ ಆನ್ಸರ್ ಏನು ಅಂತ ಹೇಳಿ ನೀವು ಅಂದರೆ ಆಪ್ಷನ್ 2 ಏನಿದೆ ಇದು ಸರಿಯಾದ ಉತ್ತರ. 2 ಮತ್ತು 3. 2 ಅಂದರೆ ಉನ್ನತ ಗುಣಮಟ್ಟದ ಶಿಕ್ಷಣಗಳ ಅವಕಾಶಗಳನ್ನು ಸುಧಾರಿಸುವುದು, 3 ಅಂದರೆ ಉನ್ನತ ಶಿಕ್ಷಣವನ್ನು ಉದ್ದೇಶಿಸಲು DTH ಚಾನಲ್ಗಳ ಗುಂಪುಗಳನ್ನು ರಚಿಸುವುದು. ಸೊ ಇದು ಸರಿಯಾದ ಉತ್ತರವಾಗಿರುತ್ತೆ. ಇನ್ನು ನೆಕ್ಸ್ಟ್ ಒನ್, ಹೊಂದಿಸಿ ಬರೆಯಿರಿ. ಓಕೆ, ಇದು ನೋಡಿ, ಇದು ಕೂಡ ವೆರಿ ವೆರಿ ಇಂಪಾರ್ಟೆಂಟು. ಪ್ರಯತ್ನ ಮತ್ತು ಪ್ರಮಾದ ಕಲಿಕೆ ಅಂದರೆ ಪ್ರಯತ್ನಗಳನ್ನ ಮಾಡ್ತೀವಿ ನಾವು, ಮಾಡಿ ಮಾಡಿ ಏನಾಗುತ್ತೆ, ತಪ್ಪುಗಳು ಕಡಿಮೆ ಆಗ್ತವೆ. ಸೊ ಇದನ್ನ ನಾವು ಪ್ರಯತ್ನ ಮತ್ತು ಪ್ರಮಾದ ಕಲಿಕೆ ಅಂತ ಹೇಳ್ತೀವಿ. ಇದು ಎಲ್ರಿಗೂ ಗೊತ್ತು, ಜೀನ್ ಪಿಯಾಜೆ ಅವ್ರದ್ದು. ಪ್ರಯತ್ನ ಮತ್ತು ಪ್ರಯತ್ನಗಳನ್ನ ಎಷ್ಟು ಮಾಡ್ತೀವೋ ಅಷ್ಟು ತಪ್ಪುಗಳು ಕಡಿಮೆ ಆಗ್ಕೊಂತ ಹೋಗುತ್ತೆ. ಹಾಗಾಗಿ ಆಪ್ಷನ್ 1ಗೆ ಏನು 3 ಆಪ್ಷನ್ ಏನಿದೆಯೋ ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಶಾಸ್ತ್ರೀಯ ಅನುಬಂಧ ಇದೇನು ಮಾಡುತ್ತೆ, ಕೃತಕ ಪ್ರೇರಣೆಗಳನ್ನು ಬಳಸಲಾಗುತ್ತದೆ. ಇನ್ನು ಕ್ರಿಯಾಜನ್ಯ ಅನುಬಂಧಿತ ಆಪ್ಷನ್, ಇದಕ್ಕೆ ಕ್ರಿಯಾಜನ್ಯ ಅನುಬಂಧಿತ ಇದಕ್ಕೆ ಯಾವುದಪ್ಪ ಆಪ್ಷನ್ ಅಂದರೆ ಆಪ್ಷನ್ ಸೆಕೆಂಡ್, ಕಲಿಕೆಗೆ ಪುನರ್ಬಲವನ್ನವನ್ನು ಬಳಸಲಾಗುತ್ತದೆ. ಇನ್ನು ನೆಕ್ಸ್ಟ್ ಒನ್, ಒಳನೋಟ ಕಲಿಕೆ. ಒಳನೋಟ ಕಲಿಕೆಗೆ ಜ್ಞಾನಾತ್ಮಕ ಚಟುವಟಿಕೆಗಳನ್ನು ಬಳಸಲಾಗುತ್ತದೆ. ಓಕೆನಾ? ಒಳನೋಟ ಕಲಿಕೆಗೆ ಜ್ಞಾನಾತ್ಮಕ ಚಟುವಟಿಕೆಗಳನ್ನು ಬಳಸಲಾಗುತ್ತದೆ. ಇದು ಸರಿಯಾದ ಉತ್ತರ ಆಗಿರುತ್ತೆ. ಓಕೆ, ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ನೀವು ನಮ್ಮ ಚಾನಲ್ನ ಮತ್ತೆ ಬಂದು ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ, ಹಾಗಾಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಒನ್ ಬಂದುಬಿಟ್ಟು ಉನ್ನತ ಶಿಕ್ಷಣ ಐಚ್ಛಿಕ ಮತ್ತು ಆಯ್ಕೆ ಕೋರ್ಸ್ಗಳ ಮೂಲಕ ಕ್ರೆಡಿಟ್ಗಳನ್ನು ಗಳಿಸಲು ಅವಕಾಶ ನೀಡಿರುವುದು ಅಂತ ಕೇಳಿದರೆ ಇದಕ್ಕೆ ಚಾಯ್ಸ್ ಬೇಸ್ಡ್ ಕ್ರೆಡಿಟ್ ಸಿಸ್ಟಮ್ ಏನಿದೆಯೋ ಇದು ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಒನ್ 36ನೇ ಕ್ವಶನ್ನು. ಸೊ ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಇದಕ್ಕೆ ಆಪ್ಷನ್ 3 ಏನಿದೆ ಇದು ಸರಿಯಾದ ಉತ್ತರ. ಆಪ್ಷನ್ 3 ಹೇಗೆ 3 ಅಂದರೆ ಐತಿಹಾಸಿಕ ಸಂಶೋಧನೆ, ಹಿಂದಿನ ಘಟನೆಗಳನ್ನು ಅಧ್ಯಯನ ಮಾಡುವುದು ಮತ್ತು ಅದರ ಪ್ರಸ್ತುತ ಅನ್ವಯಿಕತೆಯನ್ನು ಪರೀಕ್ಷಿಸುವುದು. ಪ್ರಾಯೋಗಿಕ ಸಂಶೋಧನೆ ಇದೇನಂದರೆ ತಿರುಚಿದ ಮತ್ತು ನಿಯಂತ್ರಿತ ಚಲಕಗಳು. ಸಮೀಕ್ಷಾ ವಿಧಾನ ಒಂದು ನಿರ್ದಿಷ್ಟ ಸಮಯದಲ್ಲಿ ಬೃಹತ್ ನಮೂನೆಗಳಿಂದ ದತ್ತಾಂಶಗಳನ್ನು ಸಂಗ್ರಹಿಸುವುದು. ಕ್ರಿಯಾ ಸಂಶೋಧನೆ ಸಂಶೋಧಕನು ತನ್ನ ಗುಂಪನ್ನು ಪರಿಗಣಿಸಿ ಪರಿಹಾರ ಕಂಡುಹಿಡಿತಾನೆ. ಇದು ಸರಿಯಾದ ಉತ್ತರವಾಗಿರುತ್ತೆ, ಆಪ್ಷನ್ 3. ಇನ್ನು ಸಂಶೋಧನೆಗಳನ್ನು ಕೈಗೊಳ್ಳುವಾಗ ಸರಿಯಾದ ಕ್ರಮ ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಆಪ್ಷನ್ 3. ಓಕೆನಾ? ಆಪ್ಷನ್ 3 ಫಸ್ಟ್ನೇದು, ಫಸ್ಟ್ ಒನ್ 3. ಓಕೆ, 3 ಅಂದರೆ ಸಂಶೋಧನಾ ಪ್ರಶ್ನೆಗಳನ್ನು ರೂಪಿಸಬೇಕು. ಇನ್ನು ನೆಕ್ಸ್ಟು ಸಂಬಂಧಿಸಿದ ಸಾಹಿತ್ಯಿಕ ಪರಾಮರ್ಶೆ, ಸಾಹಿತ್ಯದ ಪರಾಮರ್ಶೆ. ನೆಕ್ಸ್ಟು ಒಂದನೇದೇನು ದತ್ತಾಂಶಗಳ ವಿಶ್ಲೇಷಣೆ, ದತ್ತಾಂಶಗಳ ಸಂಗ್ರಹಣೆ, ದತ್ತಾಂಶಗಳ ವಿಶ್ಲೇಷಣೆ ಕೊನೆಯ ಅಂತ ಆಗಿರುತ್ತೆ. ಕೆಳಗಿನವುಗಳಲ್ಲಿ ಯಾವುದು ಲಂಬ ಅಧ್ಯಯನದ ಲಕ್ಷಣವಾಗಿದೆ ಅಂತ ಕೇಳಿದರೆ ಇದಕ್ಕೆ ಲಂಬ ಅಧ್ಯಯನದ ಲಕ್ಷಣ ಅಂದರೆ ನೆಕ್ಸ್ಟು ಕಾಲಘಟ್ಟವೊಂದರಲ್ಲಿ ಏನು ಮಾಡಬೇಕಪ್ಪ ಅಂದರೆ ಕಾಲಘಟ್ಟವೊಂದರಲ್ಲಿ ಅದೇ ವಿಷಯಗಳ ಅಧ್ಯಯನ, ಇದು ಸರಿಯಾದ ಉತ್ತರವಾಗಿರುತ್ತೆ. ಇನ್ನು ಪ್ಯಾಸೇಜ್ ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟು ಸಂಶೋಧನೆಯಲ್ಲಿ ಕೃತಿ ಚೌರ್ಯವು ಅಂದರೆ ಕಾಪಿರೈಟ್ ಸ್ಟ್ರೈಕ್ ಅಂತ ಏನು ಬರುತ್ತೆ ನೋಡಿ, ಕಾಪಿರೈಟ್ ಅಂತ ನೀವು ಯೂಟ್ಯೂಬಲ್ಲೆಲ್ಲ ನೋಡಿರ್ಬೋದು ಕಾಪಿರೈಟ್ ಅಂತ. ಓಕೆ, ಒಬ್ರದ್ದು ನಾವು ಯಾವುದಾದ್ರೂ ಕಂಟೆಂಟನ್ನು ಯೂಸ್ ಮಾಡಿದರೆ ಏನಾಗುತ್ತೆ, ಅವ್ರ ಕಂಟೆಂಟನ್ನು ನಾವು ಯೂಸ್ ಮಾಡಿದರೆ ಕಾಪಿರೈಟ್ ಅಂತ ಹೇಳಿ ಬರುತ್ತೆ. ಇದು ಸಂಶೋಧನೆಯಲ್ಲಿ ಕೃತಿ ಚೌರ್ಯವು ಪ್ಲೆಗೇರಿಸಮ್ ಇದನ್ನು ಒಳಗೊಂಡಿದೆ ಅಂದರೆ ಆಪ್ಷನ್ 1 ಏನಿದೆ ಇದು ಸರಿಯಾದ ಉತ್ತರ ಆಗಿರುತ್ತೆ. ಓಕೆ, ಏನಂದರೆ ಸರಿಯಾದ ಆಟ್ರಿಬ್ಯೂಷನ್ ನೀಡದೆ ಬೇರೆಯವರ ಆಲೋಚನೆಗಳನ್ನು ಕಾರ್ಯಗಳನ್ನು ಬಳಸಿಕೊಳ್ಳುವುದು, ಇದು ಸರಿಯಾದ ಉತ್ತರವಾಗಿರುತ್ತೆ. ಇನ್ನು ನೆಕ್ಸ್ಟ್ 40ನೇದು ಏನಿದೆ, ಕೆಳಗಿನವುಗಳಲ್ಲಿ ಯಾವುದು ಸಂಭವನೀಯತೆ ನಮೂನೆ ಅಲ್ಲ ಅಂತ ಕೇಳಿದರೆ 40ನೇದು ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಓಕೆ ಸ್ನೋಬಾಲ್ ನಮೂನೆ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಇಲ್ಲಿ ಪ್ಯಾಸೇಜ್ ಕೊಟ್ಟಿದ್ದಾರೆ, ಆ ಪ್ಯಾಸೇಜ್ಗೆ ಸರಿಯಾದ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು 41ನೇದಕ್ಕೆ ಹಂಗೆ ನಾನು ಆನ್ಸರ್ ಹೇಳ್ತಾ ಹೋಗ್ತೀನಿ. ಪ್ಯಾಸೇಜ್ ಎಲ್ಲರೂ ಕೂಡ ಓದಿರ್ತಾರೆ. ಇದಕ್ಕೆ 19ನೇ ಶತಮಾನದ ಬೌದ್ಧಿಕ ಜೀವನದ ಸಂಕೀರ್ಣತೆಗೆ ಲೇಖಕರು ಪ್ರಮುಖವಾಗಿ ಎಷ್ಟು ಕಾರಣಗಳನ್ನು ಪಟ್ಟಿ ಮಾಡಿದ್ದಾರೆ ಅಂತ 4. ಪ್ರಪಂಚದ ಯಾವ ಪ್ರದೇಶವು ಭಾರತೀಯ ತತ್ವಶಾಸ್ತ್ರದ ಬಗ್ಗೆ ಹೆಚ್ಚಿನ ಅರಿವು ಹೊಂದಿತ್ತು ಅಂದರೆ ಯುರೋಪು. ಇನ್ನು ಲೇಖಕರು 19ನೇ ಶತಮಾನದ ಸಾಮಾಜಿಕ ಸಂರಚನೆಯಲ್ಲಿ ಯಾವುದು ಬದಲಾವಣೆಯನ್ನು ತಂದಿತು ಅಂತ ಕೇಳಿದರೆ ಇದಕ್ಕೆ ಆಪ್ಷನ್ ಓಕೆ ಯಾವುದು ಅಂದರೆ ಓಕೆ ಯಾಂತ್ರಿಕ ಉತ್ಪನ್ನ. ಇನ್ನು ವೈಚಾರಿಕ ಕ್ರಾಂತಿಯನ್ನು ಪ್ರಾರಂಭಿಸಿದವರು ಫ್ರೆಂಚ್ ತತ್ವಜ್ಞಾನಿಗಳು. 19ನೇ ಶತಮಾನದ ವಿಜ್ಞಾನಿಗಳ ಬಗ್ಗೆ ಲೇಖಕರು ಏನೆಂದು ಅಭಿಪ್ರಾಯ ಪಟ್ಟಿದ್ದಾರೆ ಅಂತ ಕೇಳಿದರೆ ಓಕೆನಾ, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಇದು ನಾವೀನ್ಯತೆಯ ಪ್ರಧಾನ ಮೂಲವಾಗಿದೆ. ಅರಿಸ್ಟಾಟಲ್ ಅವರ ಮಾದರಿ ಸಂವಹನದ ಅಂಶಗಳು ಯಾವುವು ಅಂತ ಕೇಳಿದರೆ ಸ್ಪೀಕರ್, ಸಬ್ಜೆಕ್ಟ್ ಮತ್ತು ಆಡಿಯನ್ಸ್. ಇನ್ನು ನೆಕ್ಸ್ಟ್ ಒನ್, ಓಕೆ ಇದೆಲ್ಲ ಮೆಥಡಾಲಜಿಯಲ್ಲಿ ಬರುತ್ತೆ. ಮಾಹಿತಿ ಕಾರ್ಯವನ್ನು ಸಮೂಹ ಸಂವಹನದಲ್ಲಿ ಹೀಗೆ ವಿವರಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ ನೋಡ್ತಾ ಹೋಗೋಣ. ಸೊ ಮಾಹಿತಿ ಕಾರ್ಯವನ್ನು ಸಮೂಹ ಸಂವಹನದಲ್ಲಿ ಹೀಗೆ ವಿವರಿಸಲಾಗಿದೆ. ಇದಕ್ಕೆ ಕಣ್ಗಾವಲು ಸರಿಯಾದ ಉತ್ತರ ಆಗುತ್ತೆ. ಇನ್ನು ತರಗತಿ ಕೋಣೆಯಲ್ಲಿ ಸಂವಹನ ಕ್ರಿಯೆಯ ಭಾಗಿಯಾಗಿ ಕೈ ಎತ್ತುವುದು. ಈಗ ನಂಗೆ ಅಂದರೆ ಸ್ಕೂಲಲ್ಲಿ ಮಗು ಆನ್ಸರ್ ಗೊತ್ತಿದೆ ಅಂತ ಕೈ ಎತ್ತುತ್ತೆ, ಇದಕ್ಕೆ ಚಿಹ್ನೆ ಅಂತ ಎಲ್ಲರಿಗೂ ಕೂಡ ದೈಹಿಕ ಸಂಜ್ಞೆ ಅಂತ ಕೊಟ್ಟಿದ್ದಾರೆ. ನೋ, ಅದು ಅದರಲ್ಲಿ ಕನ್ಫ್ಯೂಷನ್ ಮಾಡಿಕೊಂಡು ಕೆಲವೊಬ್ಬರು ಆ ಥರ ಹಾಕಿದರೆ ಇದಕ್ಕೆ ಚಿಹ್ನೆ ಸರಿಯಾದ ಉತ್ತರ ಆಗಿರುತ್ತೆ. ಅಂದರೆ ನನಗೆ ಆನ್ಸರ್ ಗೊತ್ತಿದೆ ಅಂತ ಹೇಳಿ ಮಗು ಕೈ ಎತ್ತುತ್ತೆ.
ಸೊ ಅದು ಚಿಹ್ನೆಯನ್ನು ತೋರಿಸುತ್ತೆ. ಇನ್ನು ನೆಕ್ಸ್ಟ್ ಒನ್, ಇದಕ್ಕೆ ಆಪ್ಷನ್ 2 ಸರಿಯಾದ ಉತ್ತರ. ಇನ್ನು ಸರಿಯಾದ ಆಯ್ಕೆಯನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಇನ್ನು ಈ ಸಾಂಪ್ರದಾಯಿಕ ಮಾಧ್ಯಮ ಯಾವುದು ಅಂತ ಕೇಳಿದರೆ ಎಲ್ರಿಗೂ ಗೊತ್ತಿರೋ ಹಾಗೆ ಬಾನುಲಿ ಅಂದರೆ ರೇಡಿಯೋ ಏನಿದೆನೋ ಅದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ಎಲೆಕ್ಟ್ರಾನಿಕ್ ಮಾಧ್ಯಮ ವಿಡಿಯೋ ಗೇಮ್ಸು, ಹೊರಾಂಗಣ ಇದು ಭಿತ್ತಿಚಿತ್ರಗಳು, ಇನ್ನು ನವಮಾಧ್ಯಮ ಜಾಲತಾಣ. ಇದಕ್ಕೆ ಆಪ್ಷನ್ ಡಿಗೆ ಆಪ್ಷನ್ 1 ಏನಿದೆ ಇದು ಸರಿಯಾದ ಉತ್ತರವಾಗಿರುತ್ತೆ. ಓಕೆನಾ, ಆಪ್ಷನ್ 1 ಸರಿಯಾದ ಉತ್ತರವಾಗಿರುತ್ತೆ. ಸೊ ಇದಿಷ್ಟು. ಇನ್ನು ಕೆಲವೊಂದು ಆನ್ಸರ್ಸು ನನಗೂ ಕೂಡ ಗೊತ್ತಾಗಿಲ್ಲ, ಹಾಗಾಗಿ ಅಪ್ರೋಪ್ರಿಯೇಟ್ ನೀಟಾಗಿರ್ತಕ್ಕಂಥ ಆನ್ಸರ್ನ ಕೊಡಬೇಕಲ್ವ, ಅದಕ್ಕೆ ನಾನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಅದೆಲ್ಲ ಆನ್ಸರ್ಸ್ನ ಅಪ್ಲೋಡ್ ಮಾಡ್ತೀನಿ. ಸೊ ನಿಮ್ಮಲ್ಲಿ ಯಾರೆಲ್ಲ ಎಕ್ಸಾಮ್ನ ಚೆನ್ನಾಗಿ ಮಾಡಿದಾರೋ ಅವರು ಕೂಡ ಕಮೆಂಟ್ ಮಾಡಿಲ್ಲ, ಯಾರಿಗೆಲ್ಲ ಎಕ್ಸಾಮ್ ಟಫ್ ಇದೆ ಅವರು ಕೂಡ ಟಫ್ ಇದ್ದರೆ ಟಫ್ ಇದೆ ಅಂತ ಕಮೆಂಟ್ ಮಾಡಿ, ಈಸಿ ಇದ್ದರೆ ಈಸಿ ಅಂತ ಕಮೆಂಟ್ ಮಾಡಿ. ಅದೇ ರೀತಿ ಎಲ್ಲ ರೀತಿಯ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ. ಬೇಕು ಅಂದರೆ ನಮ್ಮ ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಕಾಲ್ ಮಾಡಿ. ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರೋಲ್ಲ ಫ್ರೆಂಡ್ಸ್, ಫ್ರೀ ಶಿಪ್ಪಿಂಗ್ ಇರುತ್ತೆ. Thanks for watching, bye, take care. Subscribe ಮಾಡೋದನ್ನು ಮರಿಬೇಡಿ.